ನಡೀತಾ ಇದೆ. ಈಗಾಗಲೇ ಎಂಟು ವಿಧಾನಸಭಾ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಚುನಾವಣೆ ಪ್ರಚಾರ ಮಾಡಿದ್ದೀವಿ. ನಾನೇ ಖುದ್ದಾಗಿ ಬೇಲೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಆಲೂರು, ಸಕಲೇಶ್ಪುರ, ಅರಕಲಗೂಡಿನ ಶಾಸಕರು ಎಲ್ಲ ಸೇರಿ ನಾವು ಮಾಡಿದ್ದೀವಿ. ಹಾಸನ ಸ್ವರೂಪು ಎಲ್ಲ ಸೇರಿ, ಬಾಲಣ್ಣ ಎಲ್ಲ ಸೇರಿ ಮಾಡಿದ್ದಾರೆ. ನಾವು ಯಾವ ಉದ್ದೇಶಕ್ಕೆ ಈಗ ಪ್ರೌಢ ಇದು ಪ್ರೌಢಶಾಲೆ ಶಿಕ್ಷಕರು, ಪಿ ಯು ಕಾಲೇಜು, ಕಾಲೇಜ್ ಶಿಕ್ಷಕ. ಇವತ್ತು ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ ಐವತ್ತು ವರ್ಷದಲ್ಲಿ ಏನಾದ್ರು ಶಿಕ್ಷಣಕ್ಕೆ ಒತ್ತು ಕೊಟ್ಟಂಥ ಮುಖ್ಯಮಂತ್ರಿ ಯಾರು ಇದ್ದರೆ ಅದು ಕುಮಾರಸ್ವಾಮಿ ಅಂತ. ಅವತ್ತು ಸಾವಿರದ ಆರುನೂರು ಪ್ರೌಢಶಾಲೆ, ಸುಮಾರು ಆರುನೂರು ಪಿ ಯು ಕಾಲೇಜು, ಸುಮಾರು ಇನ್ನೂರೈವತ್ತು ಪ್ರಥಮ ದರ್ಜೆ ಕಾಲೇಜು, ಮತ್ತು ಸುಮಾರು ಏಳೆಂಟು ಸಾವಿರ ಕೋಟಿ ಬಿಲ್ಡಿಂಗ್ಗಳಿಗೂ ಕೊಟ್ಟಿದ್ದಾರೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ. ಮತ್ತು ಒಂದೇ ಸಾರಿ ಕಾಲೇಜ್ಗಳಿಗೆ ನಾಲ್ಕು ಸಾವಿರದ ಎಂಟುನೂರು ಶಿಕ್ಷಕರ ನೇಮಕ ಐತಿ, ಪಿ ಯು ಕಾಲೇಜ್ ಸಾವಿರದ ಆರುನೂರು ಶಿಕ್ಷಕರ ನೇಮಕ ಐತಿ. ಇವೆಲ್ಲ ಮಾಡಿರೋದು ಕುಮಾರಣ್ಣ ಕಾಲದಲ್ಲೇ ಮಾಡಿ ನಮ್ಮ ಯಡಿಯೂರಪ್ಪನವರು ಕುಮಾರಣ್ಣರು ಇದ್ದಾಗ. ಈಗ ಎರಡು ರಾಷ್ಟ್ರೀಯ ರಾಷ್ಟ್ರ ಬಿ ಜೆ ಪಿ ಮತ್ತು ಎರಡೂ ಸೇರಿ ಜೆ ಡಿ ಎಸ್ ಎರಡೂ ಸೇರಿ ರಾಜ್ಯದಲ್ಲಿ ಏನು ಶಿಕ್ಷಕರ ಕ್ಷೇತ್ರ ಇದೆ ದಕ್ಷಿಣದ್ದು, ಅದಕ್ಕೆ ಒಟ್ಟ ಮಾಡ್ತಾಯಿದ್ದೀವಿ. ಎಲ್ಲ ಒಟ್ಟ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿ ವಿವೇಕ್ ಅವರು ನೂರಕ್ಕೆ ನೂರು ಭಾಗ ಗೆಲ್ತಾರೆ.
ಸರ್, ಎಕ್ಸಿಟ್ ಪೋಲ್ ಮತ್ತೆ ಪ್ರಧಾನಿ ಮೋದಿ ಆಗ್ತಾರೆ ಅಂತ ಎಕ್ಸಿಟ್ ಪೋಲ್ ಇದೆ ಸರ್.
ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ. ಈಗ ಈ ದೇಶ ಏನಾದ್ರು ಇವತ್ತು ಉಳಿಬೇಕಾದ್ರೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು.
ಸರ್, ಈ ಮೂರು ಕ್ಷೇತ್ರ ಹಾಸನದ್ದು ಸರ್, ಹಾಸನ, ಮಂಡ್ಯ, ಕೋಲಾರ.
ಹಾಸನ ಗೆಲ್ಲೋ ಚಾನ್ಸ್ ಇದೆ ಅಂತ
ಸರ್, ಹಾಸನ, ಮಂಡ್ಯ,
ಎಲ್ಲ
ಬರ್ತಾ ಎಕ್ಸಿಟ್ ಪೋಲ್ ಹಾಸನ ಗೆಲ್ಲೋ
ಕೋಲಾರ.
ಅದು ಇವ ಎಲ್ಲ ಲಕ್ಷ್ಮೀ ನರಸಿಂಹ ಇರೋವರೆಗೂ ನನಗೇನು ತೊಂದರೆ ಇಲ್ಲ.
ಚಾನ್ಸ್ ಇದೆ ಅಂತ.
ನಿಮಗೆ
ಸರ್ ಸರ್ ಮೂರು ಕ್ಷೇತ್ರದಲ್ಲಿ ಜೆ
ಮೂರು ಕ್ಷೇತ್ರ ಗೆಲ್ತೀವಿ ನಡೀರಿ. ಬರಲ್ಲ. ಎಲ್ಲರಿಗೂ ಒಳ್ಳೆ, ನೀವೆಲ್ಲ ಕೋಪ್ರೇಟ್ ಮಾಡಿದಿರಿ, ಸಂತೋಷ. ನಡೀರಿ. ಏನು?
ಸರ್, ಎಸ್ I T ಅಧಿಕಾರಿಗಳನ್ನ.